Hi friends, welcome to my YouTube channel. ಇದೊಂದು ಸಣ್ಣ ಬ್ಲಾಗ್ ಆಗಿರುತ್ತೆ. ಇದು ನಾನು ಸಂಡೇ ಬ್ಲಾಗು ನಂದು. ಏನಂದರೆ ಸಂಡೇ ನಾನು ಊರಿಗೆ ಹೋಗಬೇಕಾಗಿತ್ತು. ಬೆಳಗ್ಗೆ ಐದು ಗಂಟೆಗೆ ಊರಿಗೆ ಹೋಗಿದ್ದು. ಯಾಕೆ ಅಂದರೆ ನಾನು ಗಂಗೆ ಪೂಜೆ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ. ಗಂಗೆ ಪೂಜೆ ಅಂದರೆ ಯಾರಿಗೂ ಗೊತ್ತಿಲ್ಲ, ಆಲ್ಮೋಸ್ಟ್ ಅರ್ಧ ಜನಕ್ಕೆ ಗೊತ್ತಿರಲ್ಲ. ಸ್ವಲ್ಪ ಜನಕ್ಕೆ ಹಳ್ಳಿ ಕಡೆ ಇರೋರಿಗೆ ಗೊತ್ತಿರುತ್ತೆ, ಗಂಗಮ್ಮನ ಮಾಡ್ತಾರೆ ಅಂತ ಹೇಳ್ತಾರೆ. ಆ ಪೂಜೆನ ಸೂರ್ಯ ಹುಟ್ಟೋದಕ್ಕೂ ಮುಂಚೆ ಮಾಡಬೇಕು. ಹಂಗಾಗಿ ನಾನು ಬೇಗ ಅರ್ಲಿ ಮಾರ್ನಿಂಗ್ ಹೋಗಿದ್ದೆ. ಇದು ನಮ್ಮೂರ ಕೆರೆ. ನಾನು ಮಾಡಿದ್ದು ನಮ್ಮೂರಿಂದ ಪಕ್ಕದೂರಲ್ಲಿ, ಅಮ್ಮನೂರಲ್ಲಿ ನಾನು ಮಾಡೋದು. ಅದು ಆ ಊರಿಂದ ಪಕ್ಕದೂರಲ್ಲಿ ಮಾಡ್ಕೊಂಡು ಬರಬೇಕಾದ್ರೆ ನಮ್ಮೂರ ಕೆರೆ ವಿಡಿಯೋ ಹಂಗೆ ತೊಗೊಂಡೆ. ಇದ್ರೆ ಈ ಊರ ಕೆರೆ ಹೆಸರು ದೀಪಾಂಬುದಿ ಕೆರೆ ಅಂತ. ನಮ್ಮೂರು ಬಂದು ಅಂಗ್ರಹಳ್ಳಿ, ಹುಲಿದುರ್ಗ ರೂಟು. ಊರೊಳಗಡೆ ಎಂಟ್ರಿ ಆಗ್ತಾ ಅಲ್ಲಿಂದ ನಾನು ಹಂಗೇನೆ ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಅಜ್ಜಿ ಮನೆಗೆ ಹೋಗೋಣ ಅಂತೇಳಿ ಬೆಳಗ್ಗೆನೆ ಅಷ್ಟೊತ್ತು ಪೂಜೆ ಎಲ್ಲ ಆರು ಗಂಟೆಗೆಲ್ಲ ಮುಗೀತಲ್ಲ, ಪಕ್ಕದೂರಲ್ಲೇ ಅಜ್ಜಿ ಮನೆ. ಅಂದರೆ ನಾನು ಮಾಡಿದ್ದು ಬೇರೆ ಊರಲ್ಲಿ, ಆ ಊರು ಪಕ್ಕದೂರು ನಮ್ಮ ಅಜ್ಜಿ ಮನೆ. ಅಲ್ಲಿಂದ ಮುಂದೆ ಬರ್ತಾ ಹಾಗೇ ನಮ್ಮ ನಾನು ಓದಿದ ಶಿಶುವಾರ ಎಲ್ಲ ಪಾಸಾಯಿತು ಅಲ್ಲಿ. ಅಲ್ಲಿಂದ ಸೀದಾ ಊರೊಳಗಡೆ ಎಂಟ್ರಿ. ಇಲ್ಲಿ ಲೆಫ್ಟ್ ಸೈಡಲ್ಲಿ ಕಾಣ್ತಾ ಇದೆಯಲ್ಲ ಒಂದು ಹಂಚಿನ ಮನೆ ಥರ, ಅದು ನಾನು ಓದಿದ ಶಿಶುವಾರ. ತುಂಬ ನೆನಪುಗಳೈತೆ ಆ ಊರಲ್ಲಿ. ತುಂಬ ನಾನು ಬೆಳೆದಿದ್ದೆಲ್ಲ ಅಲ್ಲೇ. ನಮ್ಮ ಅಜ್ಜಿ ತಾತನೇ ನನ್ನನ್ನು ಬೆಳೆಸಿದ್ದು ಒಂದು ಆರು ವರ್ಷ ಏಳು ವರ್ಷದವರೆಗೂ. ಆಮೇಲೆ ನಾನು ಬೆಂಗಳೂರು ಕಡೆ ಬಂದಿದ್ದು. ತುಂಬ ಚಿಕ್ಕ ಏಜ್ಗೆ ನಮ್ಮ ತಾಯಿಗೆ ಮದುವೆ ಮಾಡಿದರು. ಹಂಗಾಗಿ ನಮ್ಮ ತಾತ ಅಜ್ಜಿನೇ ಸಾಕಿ ಬೆಳೆಸಿ ನಮ್ಮನ್ನು ಕಳಿಸಿದ್ರು. ನಮ್ಮ ತಾತ ಅಜ್ಜಿಗೆ ಐದು ಜನ ಹೆಣ್ಮಕ್ಳು, ಒಬ್ಬ ಗಂಡು ಮಗ. ನಾವು ಬೆಳೆದಿದ್ದೆಲ್ಲ ಇಲ್ಲಿ ತುಂಬ ಕುಟುಂಬ. ಹಾಗಾಗಿ ನನಗೆ ಇಲ್ಲಿ ತುಂಬ ಅಟ್ಯಾಚ್ಮೆಂಟ್ ಜಾಸ್ತಿ, ಪ್ರೀತಿನೂ ಜಾಸ್ತಿ ಇದೆ. ಇವರು ನಮ್ಮ ತಾತ, ಅವರು ಇವಾಗ ಐದು ತಿಂಗಳಾಯಿತು ತೀರ್ಕೊಂಡು. ಇವರು ಒಂಥರ ದೇವರಿದ್ದಂಗೆ ನಮಗೆ. ನೋವಾದಾಗ ಏನೋ ಮನಸ್ಸಿಗೆ ಇದಾದಾಗ ಡಾಕ್ಟ್ರು ಇದ್ದಂಗಿದ್ದರು. ಏನೋ ತೊಂದರೆ ಆಯಿತು ನಾವೇನೋ ಹೇಳ್ಕೋಬೇಕು ಅಂದರೆ ಲಾಯರ್ ಥರ ಇದ್ದರು, ನಮಗೊಂಥರ ಪಿಲ್ಲರು ನಮ್ಮ ಮನೆಗೆ ಅವರು. ಈಗ ಒಂದು ಐದು ತಿಂಗಳಾಯಿತು ನಾವು ಅವ್ರನ್ನ ಕಳ್ಕೊಂಡು. ತುಂಬ ಬೇಜಾರು. ಅದು ಅಲ್ಲಿಗೆ ಹೋಗೋಕ್ಕೆ ನಮಗೆ ಇಷ್ಟ ಆಗಲ್ಲ.
ನಿಂಗೆ ಹಾಲು ಕೊಡೋಕೆ ಏನು ಕಷ್ಟ ನಿಂಗೆ?
ಅವರಿಲ್ಲ, ಬೇರೆ ಹೇಳ್ತಾರಲ್ಲ, ದೇವ್ರು ಇಲ್ಲದೆ ಇರೋ ಗರ್ಭಗುಡಿ ಇದ್ದರೂ ಇದು ಖಾಲಿ ಅಂತಾರಲ್ಲ, ಆ ಥರ.
ಹಾಂ, ಏನೆಮ್ಮೆ ನಿಂಗೆ ಕಷ್ಟ ಅಂತ ಬಾ ಬೆಳಿಗ್ಗೆ ನಿಂಗೆ ಮಾಡ್ತೀನಿ ಅಂತೀಯಲ್ವ?
ಇದು ನಮ್ಮ ಅಜ್ಜಿ ಮನೆ ಟೂರು. ಅದು ಎಮ್ಮೆ ಹಾಲು ಕೊಟ್ಟಿರಲಿಲ್ಲ. ಅಜ್ಜಿ ಹೋಗಿ ಪಕ್ಕದಲ್ಲಿ ಕೂತ್ಕೊಂಡು ಅವ್ರ ಬೇರೆ ಹತ್ರ ಈಸ್ಕೊಳ್ಳೋಣ ಅಂತ ಕಾಯ್ತಾಯಿದ್ರು ನಮಗೆ ಕಾಫಿ ಮಾಡಿಕೊಡೋಕ್ಕೆ. ನಾನು ಹಂಗೆ ಯಾಕೆ ಸುಮ್ಮನೆ ಹೋಮ್ ಟೂರ್ ಮಾಡಬಾರ್ದು, ಸಿಂಪಲಾಗಿ ಒಂದು ಹೋಮ್ ಟೂರ್ ಮಾಡೋಣ ಅಂತೇಳಿ ಬ್ಲಾಗ್ ಸ್ಟಾರ್ಟ್ ಮಾಡಿದೆ. ಇದು ನಮ್ಮ ಅಜ್ಜಿ ಮನೆ, ನಾನು ಆಡಿ ಬೆಳೆದಿದ್ದ ಮನೆ. ಇದು ಹಾಲು, ಸೋಫು, ಟಿ ವಿ. ಅದಾದಮೇಲೆ ಇಲ್ಲೊಂದು ಚಿಕ್ಕ ರೂಮ್ ಬರುತ್ತೆ ರೈಟ್ ಸೈಡಿಗೆ. ಇಲ್ಲಿ ಏನು ಮಲ ಯಾರೂ ಮಲ್ಕೊಳ್ಳಲ್ಲ ಇಲ್ಲಿ. ಈಗಿರೋದು ಅಜ್ಜಿ ಒಬ್ಬರೇ ಮನೆಯಲ್ಲಿ. ಅಲ್ಲಿ ತಾತನೂ ಇಲ್ವಲ್ಲ, ಎಲ್ಲರೂ ಬೆಂಗಳೂರಲ್ಲಿದ್ದಾರೆ ಮಕ್ಕಳೆಲ್ಲ, ಮೊಮ್ಮಕ್ಕಳೆಲ್ಲ ಬೆಂಗಳೂರಲ್ಲೇ ಇರೋದು. ಅಜ್ಜಿ ಒಂದೇ ಇರೋದು. ಅಲ್ಲಿ ನಮ್ಮ ಮಾಮ ಹೋಗಿ ಬಂದು ಮಾಡ್ತಾರೆ. ಅದು ಚಿಕ್ಕ ರೂಮು, ಅಲ್ಲಿ ರಾಗಿ ಮಾತ್ರ ಇಟ್ಟಿರೋದು. ಇದು ಒಂದು ಪುಟ್ಟ ದೇವ್ರ ಮನೆ. ಮನೆ ದೇವ್ರದ್ದು ಅದ್ದುಂಕಲ್ ಹನುಮಂತರಾಯ.
ವಂಗೆಕಾಯಿ ಯಾರಿಗೋ ಇನ್ನೂರು ರೂಪಾಯಿ ಕೊಟ್ಟೆ, ಅರ್ಧ ಬರ್ಧ ಉದುರಿಸ್ಬಿಟ್ಟು ಇನ್ನೂ ಹುಸಿ ಉದುರಿಸಿಲ್ಲ.
ಇಲ್ಲಿ ಅಜ್ಜಿ ಹೊಂಗೆಕಾಯಿ ಕತೆ ಹೇಳ್ತೈತೆ, ಕೇಳಿಸ್ಕೊಳ್ಳಿ.
ಕಸ ಹೊತ್ಕೊಂಡೋಗಿ ಅವ್ರನ್ನ ಹರಿಯಾಣ ಇವತ್ತು ಉದುರ್ಸ್ಕೊಡಿ ಅಂತ ಆಯ್ಕ ಬರೋಣ ಇನ್ನೂ ಹಚ್ಚಿಲ್ಲ ಅಂದ್ಬಿಟ್ಟು ಎದ್ದೆ. ಅದಕ್ಕೆ ಅವ
ಇಲ್ಲಿ ಕೆಲಸ ಕಸ ಗುಡಿಸ್ತಾಯಿದ್ರು. ನಾವು ಬಂದ ತಕ್ಷಣ ಹಂಗೆ ಕಾಫಿ ಮಾಡೋಣ ಅಂತ ನಾನು ಅಲ್ಲೇ ಅಡುಗೆ ಮನೇಲಿದ್ದೆ. ಅಡುಗೆ ಮನೇಲಿ ಇದ್ದು ಹಂಗೆ ಒಂದು ವೀಡಿಯೋ ಮಾಡ್ಕೊಂಡು, ಇದು ಅಡುಗೆ ಮನೆ ಅವ್ರಿಗೆ ಹೆಂಗೆ ಬೇಕು ಹಂಗೆ ಜೋಡಿಸ್ಕೊಂಡಿದ್ದಾರೆ. ನಾನು ರ್ಯಾಂಡಮಾಗಿ ವೀಡಿಯೋ ಮಾಡೋದ್ರಿಂದ ಏನು ಅಂದ್ಕೋಬೇಡಿ.
ಮುರುಳ್ಕಾಯಿ ಮುರಿದು ಹಾಕಿದ್ದೆ.
ಮತ್ತು ಅದಾದಮೇಲೆ ಇದು ಹಾಲಲ್ಲಿ ಹಾಲಲ್ಲಿ ಹಂಗೇನೆ ಮೇಲ್ಗಡೆ ಅಟ್ಟ ಇದೆ, ಅಟ್ಟಕ್ಕೆ ಇದು ಮೆಟ್ಟಿಲು. ಮೇಲ್ಗಡೆ ಹತ್ತಲಿಲ್ಲ, ಟೈಮ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಕುತ್ಕೊಂಡು ಕಾಫಿ ಮಾಡಿಕೊಟ್ಟೆ, ಕುತ್ಕೊಂಡು ಮಾತಾಡ್ತಾಯಿದ್ರು. ನಾನು ಹಂಗೆ ಒಂದು ವೀಡಿಯೋ ಮಾಡ್ಕೊತಾ ಇದ್ದೆ. ಇದು ನಮ್ಮ ಮಾಮ ಇದ್ದಾರಲ್ಲ, ಅವ್ರ ಮದುವೆಯಲ್ಲಿ ಫುಲ್ ಫ್ಯಾಮಿಲಿ ಫೋಟೋ ತೆಗ್ಸಿದ್ದು. ಮೇಲ್ಗಡೆ ಅಮ್ಮ, ಕೆಳಗಡೆ ಚಿಕ್ಕಮ್ಮ, ಚಿಕ್ಕಮ್ಮಂದಿರು, ಈ ಥರದ ಅವರ ಫ್ಯಾಮಿಲಿ ಫೋಟೋಗಳನ್ನ ತೆಗ್ದು ಒಂದು ಆಲ್ಬಮ್ ಮಾಡಿ ಫ್ರೇಮ್ ಮಾಡಿ ಅಲ್ಲಿ ಮಾಮ ಹಾಕಿದ್ದಾರೆ. ಅದಾದಮೇಲೆ ಇದು ಇನ್ನೊಂದು ರೂಮು, ಇದು ವಾಡೆ. ಆಲ್ಮೋಸ್ಟ್ ಹಳ್ಳಿ ಜನಕ್ಕೆ ಎಲ್ಲರಿಗೂ ಗೊತ್ತಿರುತ್ತೆ, ಸಿಟಿಯವ್ರಿಗೂ ಗೊತ್ತಿರುತ್ತೆ. ಅರ್ಧ ಜನಕ್ಕೆ ಸಿಟಿಯಲ್ಲೇ ಇರೋರಿಗೆ ಗೊತ್ತಿರಲ್ಲ, ನೋಡಿರಲ್ಲ. ಅದು ವಾಡೆದು ಧೂಳು ತುಂಬ್ಕೋಬಾರ್ದು ಅಂತ ಬಟ್ಟೆ ಕಟ್ಟಿದೆ ನಮ್ಮ ಅಜ್ಜಿ. ಇನ್ನೂ ತುಂಬ ಮಡಿಕೆಗಳಿದ್ದು ಈ ಮನೆ ಕಟ್ಟಾದ್ಮೇಲೆ ಎಲ್ಲನೂ ಇದು ಮಾಡಿಬಿಟ್ರು. ಅದೊಂದು ರೂಮ್. ಅಲ್ಲಿ ಬಂದಾಗೆಲ್ಲ ಮಾಮ ಅಲ್ಲಿ ಮಲ್ಕೋತಾರೆ, ಅವ್ರ ಹೆಂಡ್ತಿ. ಅದಾಗಿತ್ತು, ಇದಾಗಿತ್ತು ನನ್ನ ಬ್ಲಾಗ್. ಇದೆಲ್ಲ ಮುಗಿಸ್ಕೊಂಡು ನಾನು ಊರಿಗೆ ತಿರ್ಗಾ ಬೆಂಗಳೂರು ವಾಪಸ್ ರಿಟ ರಿಟರ್ನ್ ರಿಟರ್ನ್ ಬಂದೆ. ರಿಟರ್ನ್ ಬರಬೇಕಾದ್ರೆ ಹಂಗೇನೆ ನನ್ನ ಸ್ಕೂಲು, ನಾನು ಓಡಾಡಿದ ಜಾಗ ಎಲ್ಲ ನೆನಪಾಯಿತು. ಇದು ಮಾಗಡಿ ರೋಡು. ಹಂಗೆ ಬರಬೇಕಾದ್ರೆ ಇಲ್ಲೊಬ್ಬರು ಕಾಣ್ತಾರೆ ನಿಮಗೆ, ಬಾಸು. ಇದು ಮಾಗಡಿ ಮೇನ್ ರೋಡು. ಇವಾಗ ರೋಡೆಲ್ಲ ಫುಲ್ ಕಿತ್ತಾಕ್ಬಿಟ್ಟಿದ್ದಾರೆ, ಗುರ್ತೇ ಸಿಗಲ್ಲ. ನಮ್ಮೂರೇ ನಮಗೆ ಗುರ್ತು ಸಿಗ್ತಾಯಿಲ್ಲ. ನಾವು ಊರೊಳಗಡೆ ಹೋಗ್ಬೇಕಾದ್ರೆ ಒಂದು ಹಳ್ಳಿಕಟ್ಟೆ ಇತ್ತು. ಆ ಹಳ್ಳಿಕಟ್ಟೆಯಿಂದ ಇದು ನಮ್ಮ ಅಂಗ್ರಹಳ್ಳಿ, ಇದು ನಮ್ಮ ಊರು ಅಂತ ಒಂದು ನೆನಪಿರ್ತಾಯಿತ್ತು. ಬಟ್ ಈಗ ಹಳ್ಳಿಕಟ್ಟೆ ಕಿತ್ತಾಕಿರೋದ್ರಿಂದ ನಮ್ಮ ಊರು ಯಾವುದು ಅಂತಲೇ ಗೊತ್ತಾಗಲ್ಲ. ಮೊನ್ನೆ ಒಂದ್ಸಲ ಹಿಂಗೆ ಊರಿಗೆ ಹೋಗ್ಬಿಟ್ಟು ಗೊತ್ತಿಲ್ಲದೆ ಹಿಂದೆ ಸ್ಟಾಪಲ್ಲೇ ಇಳ್ಕೊಂಬಿಟ್ಟಿದ್ದೋ ನಾವು, ನಮ್ಮೂರಲ್ಲ ಇದು ಅಂತ ಹಂಗಾಗುತ್ತೆ. ಫುಲ್ಲು ಚೇಂಜ್ ಆಗೋಗ್ಬಿಟ್ಟಿದೆ, ಹಳ್ಳಿ ಸೊಗಡೇ ಹೋಗ್ಬಿಟ್ಟೈತೆ, ಆ ಥರ ಚೇಂಜ್ ಆಗಿಬಿಟ್ಟಿದೆ. ಊರೂರಲ್ಲಿ ಒಂದೊಂದು ಹಳ್ಳಿಕಟ್ಟೆ ಇದ್ದರೆ, ಹಳ್ಳಿಕಟ್ಟೆ ಇದ್ದರೆ ಬಸ್ ಸ್ಟ್ಯಾಂಡು, ಅದೇ ನಮ್ಮೂರು ಅನ್ನೋ ಥರ ಗುರ್ತಿಸ್ಕೊತಾ ಇದ್ವಿ. ಇವಾಗ ಫುಲ್ಲು ಚೇಂಜ್ ಆಗೋಗ್ಬಿಟ್ಟಿದೆ, ಗುರ್ತಿಸೋಕ್ಕೆ ಆಗಲ್ಲ. ಇದೆಲ್ಲ ಮುಗೀತು. ಈ ಮಾಗಡಿಗೆ ಬರಬೇಕಾದ್ರೆ ಇದು ಗೊತ್ತೇ ಇರುತ್ತೆ, ಮಾಗಡಿ ಸೈಡವ್ರಿಗೆ ಗೊತ್ತಿರುತ್ತೆ. ಇದು ಮಾಗಡಿ ಕೆಂಪೇಗೌಡನ ಗೌಡ ಕಟ್ಟಿದ್ದು ಕೋಟೆ, ಮಾಗಡಿ ಕೋಟೆ. ನಾನು ಚಿಕ್ಕವಳಿದ್ದಾಗ ಯಾವಾಗೋ ನಾನು ಹೋಗಿದ್ದು ನೆನಪು, ಅವಾಗೆಲ್ಲ ಚೆನ್ನಾಗಿತ್ತು. ಈಗ ಆಲ್ರೆಡಿ ಒಂದು ಇಪ್ಪತ್ತೈದು ವರ್ಷ ಆಗಿದೆ. ಇವಾಗ ಫುಲ್ಲು ಹೋಗ್ಬಿಟ್ಟಿದೆ, ಅದೇನಿಲ್ಲ. ಅದು ಬರೀ ಸುತ್ತ ಒಂದು ಕಾಂಪೌಂಡ್ ಥರ ಕೋಟೆ ಇದೆ ಅಷ್ಟೇ. ಎಲ್ಲ ಹೋಗಿದೆ ನೋಡಿ, ಫುಲ್ ಎಲ್ಲ ಬಿದ್ದೋಗಿದೆ, ಏನೇನೂ ಇಲ್ಲ ನೋಡಿ. ಇದು ಎಂಟ್ರು ಮಾ ಎಂಟ್ರಿ ಮಾಗಡಿ ಒಳಗಡೆ ಅಲ್ಲೊಂದು ದೇವಸ್ಥಾನ ಇದೆ ಮಾಗಡಿಲಿ.
ಏನೋ ಒಂದು ಸಂಚಲನ ನಾ ಬರೆಯದ.
ಹಂಗೆ ಒಂದು ಕ್ಲಿಪ್ಪಿಂಗ್ ತೊಗೊಬೇಕಾದ್ರೆ ಇಲ್ಲಿ ನಮ್ಮ ಬಾಸ್ ಕಂಡರು, ಆಂಜನೇಯ. ಇದು ಮಾಗಡಿಯಿಂದ ಸ್ವಲ್ಪ ಮುಂದೆ ಬರಬೇಕಾದ್ರೆ ಕಾಣಿಸುತ್ತೆ. ಸ್ವಲ್ಪ ಬೆಳಕಿರಲಿಲ್ಲ, ಕತ್ತಲೆ ಅಲ್ವಾ, ಸ್ವಲ್ಪ ಕ್ಲಾರಿಟಿ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಲ್ಲಿ ತುಂಬ ಅಪಘಾತಗಳು ನಡೀತಾ ಇತ್ತು ಅಂತ ಹೇಳಿ ಈ ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡಿದ್ರು. ಆಗಿಂದ ಇದುವರೆಗೂ ಏನೂ ಆಗಿಲ್ಲ.
ಈ ಕಡೆ ತಿರ್ಗೆ, ಈ ಕಡೆ ತಿರುಗು.
ಅದಾದಮೇಲೆ ನನ್ನ ತಂಗಿ ಮನೆಗೆ ಪ ನನ್ನ ತಂಗಿಗೆ ಪಾಪು ಆಗಿತ್ತು. ಅದೇ ನಮ್ಮ ಮಾಮ ಇದ್ದಾರಲ್ಲ, ಅವ್ರಿಗೆ ಎರಡನೇ ಮಗು ಆಗಿತ್ತು, ನೋಡೋಕೆ ಹೋಗಿದ್ದೆ.
ಈಗ ಮಾಡು ಮಾಡು ನೋಡಿ, ಈ ಕಡೆ ತಿರುಗು ಸಹನ, ನೋಡು, ಈ ಕಡೆ ತಿರುಗಿ ಮಾಡಬೇಕು.
ಇವಳು ನನ್ನ ತಂಗಿ ಮಗಳು ಏನು ಡ್ಯಾನ್ಸ್ ಮಾಡ್ತಾವಳೆ. ಸ್ಕೂಲಲ್ಲಿ ಸ್ಟೆಪ್ ಹೇಳ್ಕೊಟ್ಟಿದ್ರಂತೆ, ಅದನ್ನು ಯಾರೋ ಹುಡುಗರು ಆಡ್ತಿದ್ದಿದ್ದು ನೋಡಿ ಇವಳು ಸ್ಟೆಪ್ ಹಾಕ್ತಾಯಿದ್ದಾಳೆ ಈ ಥರ.
ಹ್ಞೂ, ಮಾಡಿ ಇವಾಗ ಸ್ಟೆಪ್ಪು.
ನೋಡಿ ಹೆಂಗೆ ಹಾಕ್ತಾವಳೆ, ನಗು ಬರುತ್ತೆ. ಇದಾಗಿತ್ತು ನನ್ನ ಬ್ಲಾಗ್.
ಓ ಪ್ರಭುದೇವ, ಓ ಮೈ ಮೇಲೆ ಬಂದವರಾ?
ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ.